ಬರುವ ಕುಂತಿಯ ಪ್ರಾರ್ಥನೆ ನಮ್ಮದಾಗಬೇಕು ಎಂದು ಬೆಂಗಳೂರಿನ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ನ ಶ್ರೀ ಸಂದೀಪ್ ವಸಿಷ್ಠ ಹೇಳಿದ್ದಾರೆ ಚಳಕೆರೆ ನಗರದ ವಾಸವಿ ಕಾಲೋನಿಯ ಶ್ರೀ ಶಾರದಾಶ್ರಮದ ದೇವಸ್ಥಾನದಲ್ಲಿ ಆಯೋಜಿಸಿದ್ದ ಶ್ರೀಮದ್ ಭಾಗವತ ಪ್ರವಚನ ಸಪ್ತಾಹ ಕಾರ್ಯಕ್ರಮದ ಅತಿಥಿಯಾಗಿ ಪಾಲ್ಗೊಂಡು ವಿಶೇಷ ಭಜನೆಯನ್ನ ನಡೆಸಿಕೊಟ್ಟ ಅವರು ಭಾಗವತದಲ್ಲಿ ಬರುವ ದೃಷ್ಟಾಂತ ಕತೆಗಳು ಎಂಬ ವಿಷಯವಾಗಿ ಪ್ರವಚನ ನೀಡುತ್ತಾ ಮಾತನಾಡಿದರು ಈ ಸಂದರ್ಭದಲ್ಲಿ ಅವರು ಶ್ರೀಮದ್ ಭಾಗವತಕ್ಕೆ ಸಂಬಂಧಿಸಿದ ದೃಷ್ಟಾಂತ ಕಥೆಗಳನ್ನ ಹೇಳಿದರು ಸತ್ಸಂಗದ ಸಭೆಯಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ವನಜಾಕ್ಷಿ ಮೋಹನ್ ಯತೀಶ್ಯಂ ಸಿದ್ದಾಪುರ ಪ್ರಕಾಶ್ ಕವಿತಾ ಗುರುಮೂರ್ತಿ ವಿಮಲಾ ನಾಗರಾಜ್ ನಾಗರತ್ನಮ್ಮ ಶಾರದಮ್ಮ ಸುರೇಶ್ ನಿರ್ಮಲಾ ಪ್ರಕಾಶ್ ಪಾರ್ವತಮ್ಮ ಗೋವಿಂದ ಶೆಟ್ಟಿ ನಳಿನ ಸೌಮ್ಯ ಪ್ರಸಾದ್ ಮೀನಾಕ್ಷಿ ವಾಸ್ವಿ ಸತ್ಯನಾರಾಯಣ ಕಲ್ಪನಾ ಸೇರಿದಂತೆ ಸದ್ಭಕ್ತರು ಭಾಗವಹಿಸಿದರು ಆ ಗರ್ಭದಲ್ಲಿದ್ದಂತಹ ಮಗು ತನ್ನ ಸುತ್ತ ತಿರುಗುತ್ತಿರುವ ಭಗವಂತನನ್ನ ಹೀಗೆ ತಿರುಗಿ ತಿರುಗಿ ನೋಡ್ತಾ ಇದ್ದಂತೆ ಆ ಪರೀಕ್ಷಿತ ಭಗವಂತ ತಿರುಗ್ತಾ ಇದ್ದಂತಹ ನೋಡಿದ್ರಿಂದ ಪರೀಕ್ಷಿತ ವಿಷ್ಣುನಾಥ ಅಂತ ಒಂದು ಹೆಸರಿದೆ ಯಾಕಂದ್ರೆ ವಿಷ್ಣುವಿನಿಂದ ರಕ್ಷಿಸಲ್ಪಟ್ಟವನು ಮಾಡಿದ್ರಿಂದ ವಿಷ್ಣುನಾಥ ಅಂತ ಹೆಸರು ಕೂಡ ಬಂತು ಅಂತ ಹೇಳ್ತಾರೆ ಅದರಿಂದ ಆ ಪರೀಕ್ಷಿತ ರಾಜ ನಾವು ರಕ್ಷಣೆ ಮಾಡ್ತಾನೆ ಇದೆಲ್ಲ ಆದ್ಮೇಲೆ ಕೃಷ್ಣ ಅಂತ ನಾನು ಹೊರಡಿದ ನನ್ನ ಕೆಲಸ ಆಯ್ತು ಎಲ್ಲರೂ ರಕ್ಷಣೆ ಆಗಿದೆ ನನ್ನ ಕರ್ತವ್ಯವನ್ನು ಹೊರಡ್ತೀನಿ ಅಂತ ಹೇಳಿದಾಗ ಕುಂತಿಯನ್ನ ಏನಾಗ್ತಿದೆ ಕೇಳು ಅಂತ ಹೇಳಿದಾಗ ಕುಂತಿ ಸ್ತುತಿ ಮಾಡ್ತಾರೆ ಕೃಷ್ಣನೇ ಸ್ತುತಿ ಮಾಡಬೇಕಾದ್ರೆ ಅವ್ರು ಕೇಳೋದ್ ಗೊತ್ತ ನಮ್ಗೆಲ್ಲರಿಗೂ ಅದು ಬೆಳಕಿನ ಒಂದು ನಿತ್ಯ ಏನು ಅಂತಾರೆ ಪ್ರತಿದಿನ ಸ್ಮರಣೆ ಆಗುವಂತ ಸ್ತುತಿ ಆಗ್ತೀನಿ ಅವನು ಹೇಳ್ತಾಳೆ ಭಗವಂತ ಯಾವಾಗಲೂ ನನಗೆ ವಿಪತ್ತು ಬರುತ್ತಿರುವ ಹಾಗೆ ಮಾಡು ಅಂತ ಕೇಳ್ತಾರೆ ನಾವೆಲ್ಲ ಸಂಕಟ ಬಂದಾಗ ಹತ್ರ ಹೋಗ್ತೀವಿ ಅಂತ ಹೇಳಿದ್ವಿ ಆದ್ರೆ ಅವ್ರು ಕೇಳ್ತಾರೆ ನನಗೆ ಸದಾ ಸಂಕಟ ಬರುವ ಹಾಗೆ ಅಂತ ಯಾಕೆ ಎಂತ ಉತ್ತರ ಕೊಡ್ತಾರೆ ಆಸ್ಪತ್ರೆಯಲ್ಲಿ ಅವ್ರು ಹೇಳ್ತಾಳೆ ಭಗವಂತ ಎಂತ ಕಷ್ಟ ಬಂತು ನಮ್ಮ ಜೀವನದಲ್ಲಿ ಹೌದಲ್ವಾ ಆಲೋಚನೆ ಮಾಡಿ ಈ ಏನೋ ತುಂಬಾ ಸುಖ ಸುಪ್ಪತ್ ಕೇಳಿದ್ರು ಒಂದ್ ಸ್ವಲ್ಪವೂ ಕಷ್ಟ ನೋಡಿದೆ ಆಯ್ತಪ್ಪ ಒಂದ್ ಸ್ವಲ್ಪ ಕಷ್ಟ ರುಚಿ ಹೇಗಿರುತ್ತೆ ನೋಡೋಣ ಅಂತ ಕಷ್ಟಪಡುವಂತ ಹೇಳಲ್ಲ ಇಲ್ಲ ಆಲೋಚನೆ ಮಾಡಿ ತನ್ನ ಹದಿಮೂರನೇ ವಯಸ್ಸಿನಿಂದ ಅವರು ಕಷ್ಟವನ್ನು ಪಟ್ಟಿದ್ದಾರೆ ನಾನಾ ರೀತಿಯ ಕಷ್ಟ ಜೋವನದಲ್ಲಿ ಗೊಂದನ ಭೇಟಿ ಋಷಿ ಶಾಪ ಹೌದಾ ಕರ್ಣನನ್ನ ಹಾಗೆ ಹೇಳಬೇಕಾಗಿತ್ತು ದೇವತೆಗಳಿಂದ ಮಕ್ಕಳನ್ನ ಪಡಿಬೇಕಾಗಿತ್ತು ಮತ್ತೆ ಜನರಿಂದ ಮಾತನ್ನ ಕೇಳಬೇಕಾಗಿತ್ತು ಅದಾದ್ಮೇಲೆ ಮಕ್ಕಳನ್ನ ಸುಮ್ಮನೆ ಬಿಟ್ಟದಾದಿಗಳು ಎಂದೆಂಥ ಕಷ್ಟಗಳು 为啥？为啥这个路？